ನೀನಾಸಂ ಪದವೀಧರರು, ಮೈಸೂರು ರಂಗಾಯಣದ ಮಾಜಿ ಅಧ್ಯಕ್ಷರು, ಕೊಡವ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಆದಂತಹ ಶ್ರೇಷ್ಠ ನಾಟಕಕಾರರಾದಂತಹ ಅಡ್ಡಂಡ ಕಾರ್ಯಪ್ಪನವರು ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ದಿವಸ ಸಿದ್ದಾಪುರಕ್ಕೆ ಬಂದು ದೇಶಭಕ್ತಿಯನ್ನು ಸಾರುವಂತಹ ಈ ಒಂದು ಶ್ರೇಷ್ಠ ನಾಟಕವನ್ನು ಪ್ರದರ್ಶನ ಮಾಡಿ ನಮ್ಮನ್ನು ರಂಜಿಸಲಿದ್ದಾರೆ ಅನ್ನುವಂಥ ವಿಷಯ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತಾ ಇದ್ದೇನೆ. ಈ ನಾಟಕದ ಹೆಸರು ಸತ್ಯವನ್ನೇ ಹೇಳುತ್ತೇನೆ ಅಂಥೇಳಿ. ಇದರ ವಿಶೇಷತೆ ಏನಂತಂದರೆ, ಒಂದು ಆತ್ಮಸಾಕ್ಷಿಯ ನ್ಯಾಯಾಲಯ. ಆತ್ಮಸಾಕ್ಷಿಯ ನ್ಯಾಯಾಲಯ, ಹಳ್ಳಿಯೊಬ್ಬ ಪ್ರಾಮಾಣಿಕ ರೈತನೊಬ್ಬ ನ್ಯಾಯಾಧೀಶ, ಒಬ್ಬ ಮಹಿಳೆ ನ್ಯಾಯವಾದಿ. ಈ ನ್ಯಾಯಾಲಯದ ಸಮನ್ಸಿಗೆ ತಲೆಬಾಗಿ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಅಂಬೇಡ್ಕರ್, ಪಂಡಿತ್ ಜವಾಹರ್ ಜವಾಹರ್ಲಾಲ್ ನೆಹರು, ಸಾವರ್ಕರ್, ಸುಭಾಷ್ ಚಂದ್ರ ಬೋಸ್, ವಲ್ಲಭಾಯ್ ಪಟೇಲ್ ಮುಂತಾದವರು ನ್ಯಾಯಾಲಯ ನ್ಯಾಯಾಲಯಕ್ಕೆ ಬಂದು ತಮ್ಮ ಅಂತರಂಗದ ಮಾತುಗಳನ್ನು ಆಡ್ತಾರೆ. ಇದು ಇತಿಹಾಸದ ಮಾತುಗಳು ಕೂಡ. ಕಳೆದ ಅರುವತ್ತು ಎಪ್ಪತ್ತು ವರ್ಷಗಳಿಂದ ಬಚ್ಚಿಟ್ಟಿದ್ದಂತಹ ಸುಳ್ಳಿನ ಪರದೆ ಸರಿದು ಸತ್ಯದ ಅನಾವರಣ ಆಗತ್ತೆ.